Akashvani Ayushvani Ayushvani ಪ್ರಾಯೋಜಿತ ಕಾರ್ಯಕ್ರಮ. ಆಯುರ್ವೇದ, ಯೋಗ, ಪ್ರಕೃತಿ ಚಿಕಿತ್ಸೆ, yunani, ಸಿದ್ಧ, ಸೌರಿಕ್ಪ, homeopathy ಈ ಸಮಗ್ರ ಚಿಕಿತ್ಸಾ ಪದ್ಧತಿಗಳ ಮಾಹಿತಿ ಸರಣಿ ಆಯುಷ್ವಾಣಿ. ಆಯುಷ್ವಾಣಿ ಕೇಳಿ ಆಯುಷ್ವಾಣಿ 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 ಆಯುಷ್.
ನನ್ನ ಹೆಸರು ಡಾಕ್ಟರ್ ದೀಪಿಕಾ.S, ಸಹಾಯಕ ಪ್ರಾಧ್ಯಾಪಕರು, ಕ್ರಿಯಾ ಶಾರೀರ ವಿಭಾಗ, ಸರ್ಕಾರಿ ಆಯುರ್ವೇದ ವೈದ್ಯಕೀಯ ಮಹಾವಿದ್ಯಾಲಯ ಮತ್ತು ಬೋಧನಾ ಆಸ್ಪತ್ರೆ, ಶಿವಮೊಗ್ಗ. ಆಯುರ್ವೇದ ಚಿಕಿತ್ಸಾ ಪದ್ಧತಿಯಲ್ಲಿ ಹೇಳಿರುವ ಶಾರೀರಿಕ ಪ್ರಕೃತಿಯ ಮಹತ್ವದ ಬಗ್ಗೆ ತಿಳಿಯೋಣ. ಪ್ರಕೃತಿ ಎಂದರೆ ವ್ಯಕ್ತಿಯ ಸ್ವಭಾವ ಮತ್ತು ಸಂವಿಧಾನ. ವ್ಯಕ್ತಿಯ ಶಾರೀರಿಕ ಗುಣಲಕ್ಷಣಗಳು, ಮಾನಸಿಕ ಗುಣಲಕ್ಷಣಗಳು ಒಬ್ಬರಿಗಿಂತ ಒಬ್ಬರಿಗೆ ಭಿನ್ನವಾಗಿರುತ್ತದೆ. ಹುಟ್ಟಿದಾಗನಿಂದ ಸಾಯುವವರೆಗೂ ವ್ಯಕ್ತಿಯ ಗುಣಲಕ್ಷಣಗಳು ಬದಲಾಗುವುದಿಲ್ಲ. ಈ ಭಿನ್ನವಾಗಿರುವ, ಬದಲಾಗದೇ ಇರುವ ಗುಣಗಳ ಕಾರಣವೇ ವ್ಯಕ್ತಿಯ ಪ್ರಕೃತಿಯಾಗಿದೆ. ಆಯುರ್ವೇದ ಹೇಳುವಂತೆ ಪ್ರತಿಯೊಬ್ಬ ವ್ಯಕ್ತಿಯು ವಿವಿಧ ಪ್ರಮಾಣದಲ್ಲಿ ದೋಷಗಳನ್ನು ಹೊಂದಿದ್ದಾನೆ. ಕೆಲವು ದೋಷಗಳು ಹುಟ್ಟಿನಿಂದ ಸ್ವಾಭಾವಿಕವಾಗಿ ಪ್ರಾಬಲ್ಯ ಹೊಂದಿದೆ. ಪ್ರಾಬಲ್ಯ ಹೊಂದಿರುವ ದೋಷಗಳಿಂದ ರೋಗ ಬರುವುದಿಲ್ಲ. ಬದಲಿಗೆ ಈ ಪ್ರಾಬಲ್ಯ ದೋಷವು ವ್ಯಕ್ತಿಯ ಸ್ವಭಾವವನ್ನು ಸೃಷ್ಟಿ ಮಾಡುತ್ತದೆ. ಪ್ರಕೃತಿಯನ್ನು ಎರಡು ವಿಧಗಳಾಗಿ ವಿಂಗಡಿಸಲಾಗಿದೆ. ಮೊದಲನೆಯದು ದೋಷಜ ಪ್ರಕೃತಿ, ಅಂದರೆ ವಾತ, ಪಿತ್ತ ಹಾಗೂ ಕಫದೋಷಗಳ ಪ್ರಾಬಲ್ಯದಿಂದ ಉಂಟಾಗುವ ಪ್ರಕೃತಿ. ಇದನ್ನು ಶಾರೀರಿಕ ಪ್ರಕೃತಿ ಎಂದು ಕರೆಯಲಾಗುತ್ತದೆ. ಎರಡನೆಯದು ಮಾನಸಿಕ ಪ್ರಕೃತಿ, ಅಂದರೆ ಮಾನಸಿಕ ಗುಣಗಳಾದ ಸತ್ವ, ರಜ ಹಾಗೂ ತಮಸ್ಗಳಿಂದ ಉಂಟಾದ ಪ್ರಕೃತಿ. ಶಾರೀರಿಕ ಪ್ರಕೃತಿಯನ್ನು ಏಳು ವಿಧಗಳಾಗಿ ವಿಂಗಡಿಸಲಾಗಿದೆ. ಅವುಗಳೆಂದರೆ ವಾತಜ, ಪಿತ್ತಜ, ಕಫಜ, ವಾತಪಿತ್ತ, ವಾತಕಫ, ಕಫವಾತ ಮತ್ತು ಸಮಪ್ರಮಾಣದ ಪ್ರಕೃತಿಯಾಗಿದೆ. ವ್ಯಕ್ತಿಯ ದೇಹ ರಚನೆಯು ಮೊದಲೇ ಹೇಳಿದ ಏಳು ವಿಧಗಳಲ್ಲಿ ಯಾವುದಾದರೂ ಒಂದನ್ನು ಹೊಂದಿರಬಹುದು. ವಾತ ಪ್ರಕೃತಿಯ ವ್ಯಕ್ತಿಗಳು ಗಾಳಿಯೊಂದಿಗೆ ಸಂಯೋಜಿಸುವ ಗುಣಗಳನ್ನು ಹೊಂದಿರುತ್ತಾರೆ. ಇವರು ತೆಳ್ಳಗಿನ ದೇಹ, ಯಾವಾಗಲೂ ಚಲಿಸುವ ಗುಣ, ಚರ್ಮದಲ್ಲಿ ಕೂದಲಿನಲ್ಲಿ ಒರಟುತನ, ಪ್ರಮುಖವಾಗಿ ಕಾಣುವ ರಕ್ತನಾಳಗಳು, ದುರ್ಬಲ ಕೀಲುಗಳು, ಶೀತಭಾವನೆ, ತ್ವರಿತ ಕಲಿಕೆ ಹಾಗೂ ಸುಲಭವಾಗಿ ಮರೆತು ಹೋಗುವಿಕೆ ಇತ್ಯಾದಿ ಲಕ್ಷಣಗಳನ್ನು ಹೊಂದಿರುತ್ತಾರೆ. ಪಿತ್ತದೇಹ ಪ್ರಕಾರದ ವ್ಯಕ್ತಿಗಳು ಮಧ್ಯಮ ಮೈಕಟ್ಟಿನ ಶರೀರ, ಕೋಪಭಾವನೆ, ಭಾವನಾತ್ಮಕ ಗುಣ, ಅತಿಯಾಗಿ ಬೆವರುವಿಕೆ, ಹೆಚ್ಚಿನ ಹಸಿವನ್ನು ಹೊಂದಿರುತ್ತಾರೆ.
ಕಫದೇಹ ಪ್ರಕೃತಿಯ ವ್ಯಕ್ತಿಗಳು ಉತ್ತಮವಾದ ಮೈಕಟ್ಟು, ನಿಧಾನವಾಗಿ ನಡೆಯುವುದು, ನಿಧಾನವಾಗಿ ನಿರ್ಧಾರ ತೆಗೆದುಕೊಳ್ಳುವ, ಉತ್ತಮ ಸ್ಮರಣೆ, ದೃಢವಾದ ಕೀಲುಗಳು ಮುಂತಾದ ಲಕ್ಷಣಗಳನ್ನು ಹೊಂದಿರುತ್ತಾರೆ. ಆಯುರ್ವೇದದ ಶಾರೀರಿಕ ಪ್ರಕೃತಿಗಳನ್ನು ತಿಳಿದುಕೊಳ್ಳುವುದರಿಂದ ಆಗುವ ಪ್ರಯೋಜನಗಳನ್ನು ನೋಡುವುದಾದರೆ, ಮೊದಲನೆಯದಾಗಿ ಒಬ್ಬ ವ್ಯಕ್ತಿಗೆ ಒಳಗಾಗುವ ರೋಗಗಳನ್ನು ತಿಳಿಯಲು ಇದು ಆಯುರ್ವೇದ ವೈದ್ಯರಿಗೆ ಸಹಾಯ ಮಾಡುತ್ತದೆ. ಉದಾಹರಣೆಗೆ, ಪಿತ್ತದೇಹ ಪ್ರಕೃತಿಯ ಜನರು ಸಾಮಾನ್ಯವಾಗಿ ಅತಿಯಾದ ಉಷ್ಣ ಸಂವೇದನೆಯನ್ನು ಮತ್ತು ಗ್ಯಾಸ್ಟ್ರಿಕ್ ಸಮಸ್ಯೆಗಳಿಂದ ಬಳಲುತ್ತಿರುತ್ತಾರೆ. ವಾತದೇಹ ಪ್ರಕೃತಿಯ ಜನರು ಸಾಮಾನ್ಯವಾಗಿ ಕೀಲು ನೋವಿನ ಸಮಸ್ಯೆಯಿಂದ ಬಳಲುತ್ತಿರುತ್ತಾರೆ. ಎರಡನೆಯದಾಗಿ, ಇದರ ಜ್ಞಾನವು ಸರಿಯಾದ ರೀತಿಯ ಆಯುರ್ವೇದ ಆಹಾರ ಮತ್ತು ಇತರ ಅಭ್ಯಾಸಗಳನ್ನು ಆಯ್ಕೆ ಮಾಡಲು ಸಹಾಯ ಮಾಡುತ್ತದೆ. ಉದಾಹರಣೆಗೆ, ಬಿಸಿ ನೀರಿನ ಸ್ನಾನವನ್ನು ಕಫ ಮತ್ತು ವಾತ ಪ್ರಕೃತಿ ಹಾಗೂ ವಾತಕಫ ದೇಹ ಪ್ರಕೃತಿಯ ವ್ಯಕ್ತಿಗಳಿಗೆ ಸೂಕ್ತವಾಗಿದೆ. ಪಿತ್ತ ದೇಹ ಪ್ರಕೃತಿ ಅವರು ತಣ್ಣೀರಿನ ಸ್ನಾನವನ್ನು ಮಾಡಬೇಕಾಗುತ್ತದೆ. ವಾತ ಪ್ರಕೃತಿಯವರು ಸಾಮಾನ್ಯವಾಗಿ ಹೈಪರ್ ಆಕ್ಟಿವ್ ಆಗಿರುತ್ತಾರೆ. ಆದ್ದರಿಂದ ಅವರು ತಮ್ಮ ದೇಹ ಮತ್ತು ಮಾನಸಿಕ ಚಟುವಟಿಕೆಗಳನ್ನು ಕಡಿಮೆ ಮಾಡಬೇಕಾಗುತ್ತದೆ. ಹಾಗಾಗಿ ಅತಿಯಾದ ವ್ಯಾಯಾಮವನ್ನು ವಾತ ಪ್ರಕೃತಿಯ ವ್ಯಕ್ತಿಯು ಮಾಡಬಾರದು. ಪಿತ್ತ ಪ್ರಕೃತಿಯವರು ಮಧ್ಯಮ ಪ್ರಮಾಣದ ವ್ಯಾಯಾಮವನ್ನು ಮಾಡಬೇಕು ಹಾಗೂ ಕಫ ಪ್ರಕೃತಿಯವರು ಉತ್ತಮ ಪ್ರಮಾಣದ ವ್ಯಾಯಾಮವನ್ನು ಮಾಡಬೇಕು. ಹೀಗೆ ಮೂರನೆಯದಾಗಿ, ಪ್ರಕೃತಿಯ ನಿರ್ಣಯವು ಆಯುರ್ವೇದ ವೈದ್ಯರಿಗೆ ರೋಗಗಳ ತೀವ್ರತೆಯನ್ನು ನಿರ್ಣಯಿಸಲು ಮತ್ತು ಚಿಕಿತ್ಸೆಯ ಪರಿಣಾಮಕಾರಿತ್ವವನ್ನು ಮುನ್ಸೂಚಿಸಲು ಸಹಾಯ ಮಾಡುತ್ತದೆ. ಒಟ್ಟಾರೆ ಹೇಳುವುದಾದರೆ, ಪ್ರಕೃತಿಯ ಜ್ಞಾನವು ನಮ್ಮ ಆರೋಗ್ಯವನ್ನು ಕಾಪಾಡಲು ಹಾಗೂ ಪ್ರಕೃತಿಗೆ ಅನುಸಾರವಾಗಿ ಆಹಾರ ಕ್ರಮ, ಚಟುವಟಿಕೆಗಳನ್ನು ಅನುಸರಿಸಿ ರೋಗಗಳಿಂದ ದೂರವಿರಲು ಸಹಾಯ ಮಾಡುತ್ತದೆ.
ಆಯುಷ್ವಾಣಿ ಪ್ರಾಯೋಜಿತ ಕಾರ್ಯಕ್ರಮ ಕೇಳಿದಿರಿ. ಮಾತನಾಡಿದವರು ಡಾಕ್ಟರ್ ದೀಪಿಕಾ.S, ಸಹಾಯಕ ಪ್ರಾಧ್ಯಾಪಕರು, ಕ್ರಿಯಾ ಶಾರೀರ ವಿಭಾಗ, ಸರ್ಕಾರಿ ಆಯುರ್ವೇದ ವೈದ್ಯಕೀಯ ಮಹಾವಿದ್ಯಾಲಯ ಮತ್ತು ಬೋಧನಾ ಆಸ್ಪತ್ರೆ, ಶಿವಮೊಗ್ಗ. ಪ್ರಸ್ತುತಿ ಎಂಜಿ ರವಿ. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ ವಿವಿಧ ಭಾರತಿ ವಾಣಿಜ್ಯ ಪ್ರಸಾರ ಕೇಂದ್ರದ ಕೊಡುಗೆ.